ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಾಲದ ಬಾಧೆಯಿಂದ ತುಂಬಾ ಬೇಸತ್ತು ಹೋಗಿರ್ತೀರ. ಹೀಗಾಗಿ ಅದಕ್ಕೆ ಒಂದು ತುಂಬಾ ಒಂದು ಉಪಾಯವಾದ ಒಂದು ಮಹತ್ವವಾದ ಒಂದು ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ನಲ್ಲಿ ತಿಳಿಸಿ, ಅಥವಾ ನಿಮಗಿಷ್ಟವಾದ ಒಂದು ದೇವರ ಹೆಸರನ್ನು ಕಮೆಂಟ್ ಮಾಡಿ. ಆ ದೇವರ ಕೃಪೆಗೆ ನೀವು ಪ್ರಸನ್ನರಾಗಿ. ಎಲ್ಲರೂ ಕೂಡ ಸಾಲದ ಸುಳಿಗೆ ಸಿಕ್ಕಾಕೊಂಡೇ ಸಿಕ್ಕಾಕೊಂಡಿರ್ತೀರ. ಆದರೆ ಕೆಲವೊಬ್ಬರು ಅದರಿಂದ ಸುಲಭವಾಗಿ ಹೊರಬರ್ತಾರೆ, ಆದರೆ ಕೆಲವೊಬ್ಬರಿಗೆ ಬರೋಕೆ ಆಗೋದಿಲ್ಲ. ಯಾಕಪ್ಪ ಹೀಗಾಯಿತು ಅಂತ ಯೋಚನೆ ಮಾಡೋಷ್ಟರಲ್ಲಿ ಸಾಲದ ಬಡ್ಡಿ ಬೆಳೆದು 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 ತುಂಬಾ ಕಷ್ಟಕರ ಜೀವನ ಅನುಭವಿಸ್ತಾ ಇರ್ತಾರೆ. ಹೀಗಾಗಿ ಅವರಿಗೆ ಒಂದು ಉಪಾಯವನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಏನಪ್ಪ ಅದು ಅಂತ ನೋಡೋದಾದರೆ, ಈಗ ನೀವು ಏನಾದರೂ ಸಾಲವನ್ನು ಇಸ್ಕೋಬೇಕಾದ್ರೆ ಈ ದಿನಗಳಂದು ಇಸ್ಕೋಬಾರ್ದು. 8, 17 ಹಾಗೆ 8 ಸಂಖ್ಯೆಯನ್ನು ಬರುವಂತಹ ದಿನದಂದು 26, ಆ ದಿನಾಂಕದ ಸಾಲವನ್ನು ಎಂದಿಗೂ ಇಸ್ಕೋಬಾರ್ದು. ಯಾಕಂದರೆ ಇಸ್ಕೊಂಡ್ರೆ ಆ ಶನಿಯ ದಿನವಾಗಿರೋದ್ರಿಂದ ಅದು ಸಾಲ ವೃದ್ಧಿ ಆಗ್ತಾ ಹೋಗುತ್ತೆ ಹೊರತು ಅದು ಮಾತ್ರ ಕಡಿಮೆ ಆಗ್ತಾ ಹೋಗೋದಿಲ್ಲ. ಹೀಗಾಗಿ ನೀವು ಆ ದಿನ ಬಿಟ್ಟು ಶುಕ್ರವಾರ, ಸೋಮವಾರ, ಬುಧವಾರ ಈ ರೀತಿ ಸಾಲವನ್ನು ಇಸ್ಕೊಂಡ್ರೆ ಅದನ್ನು ಬೇಗ ತೀರಿಸುವ ಶಕ್ತಿ ಆ ದೇವರು ನೀಡ್ತಾರೆ. ಹೀಗಾಗಿ ಈ ದಿನಗಳಂದು ಮಾಡಿ. ಹಾಗೆ ಇನ್ನೊಂದು ಮಹತ್ವದ ಉಪಾಯ ಅಂದರೆ, ಸಾಲದ ಸುಳಿಯಿಂದ ಹೊರ ಬರಬೇಕು ಅಂತ ಅನ್ನೋದಾದರೆ ಈ ಉಪಾಯವನ್ನು ನೀವೆಲ್ಲ ಮಾಡಬೇಕಾಗುತ್ತೆ. ಆ ಉಪಾಯವೇನೆಂದರೆ, ನೀವು ಒಂದು ವೀಳ್ಯದೆಲೆ ಹಾಗೂ ಲವಂಗ, 2 ಲವಂಗವನ್ನು ತೆಗೆದುಕೋಬೇಕಾಗುತ್ತೆ. ಇದನ್ನು ನೀವು ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆ ಒಳಗೆ ಯಾವಾಗಾದರೂ ಈ ಉಪಾಯವನ್ನು ಮಾಡಬಹುದು. ಶುಚಿಯಾಗಿ ದೇವರನ್ನು ನಮಿಸಿ ಹಾಗೆ ಹನುಮಾನ್ ಚಾಲೀಸವನ್ನು ಹೇಳಿ ಈ ವೀಳ್ಯದೆಲೆ ಮತ್ತು 2 ಲವಂಗವನ್ನು ನದಿಯ ನೀರಿನಲ್ಲಿ ಹರಿಬಿಡಬೇಕಾಗುತ್ತೆ. ಹೀಗೆ ಹರಿಬಿಟ್ಟು ನನ್ನ ಸಾಲ ಎಲ್ಲ ಕಳೆದೋಯ್ತು ಅಂತ ಹೇಳಿ ಆ ಶ್ರೀ ಹನುಮಾನನ್ನು ನೆನೆಸಿ ಲಕ್ಷ್ಮೀ ದೇವಿಯನ್ನು ನೆನೆಸಿದರೆ ಸಾಕು, 24 ದಿನಗಳ ಒಳಗಡೆ ನಿಮ್ಮ ಸಾಲದ ತೀರುವಿಕೆ ನಿಮ್ಮ ಕಣ್ಮುಂದೆಯೇ ಕಾಣುತ್ತೆ. ಹೇಗಾದರೂ ಆ ದೇವರು ನಿಮ್ಮ ಕೃಪೆಗೆ ಪ್ರಸನ್ನರಾಗಿ ಆ ಸಾಲವನ್ನು ತೀರಿಸಿಕೊಡ್ತಾರೆ. ಇದನ್ನು ನೀವು ಮಾಡಿ ಆ ದೇವರಲ್ಲಿ ಕೈ ಮುಗಿದು ಬೇಡಿಕೊಳ್ಬೇಕಾಗುತ್ತೆ. ಈ ಒಂದು ಉಪಾಯವನ್ನು ಮಾಡಿ ಆ ದೇವರಿಗೆ ಪ್ರಸನ್ನ ಆಗ್ತೀರಾ. ಹಾಗೆ ಉಪಾಯ ಮಾಡಿದ ಮೇಲೆ ಹೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡಿ. Thank you.